ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ಇವತ್ತು ನೋಡ್ರಿ, ನಮ್ಮ ಮಮ್ಮಿಯಾರು ರೊಟ್ಟಿ ಮಾಡಕ್ಕೆ ಕುಂತಾರಿ. ಈಗ ಬರ್ರಿ, ನಮ್ಮ ಮಮ್ಮಿಯಾರು ರೊಟ್ಟಿ ಮಾಡಕ್ಕೆ ಕುಂತಾರಿ, ನಮ್ಮ ಅಕ್ಕ ಏನು ಮಾಡಕ್ಕೆ ಕುಂತಾಳಂತ ತೋರಿಸ್ತೀನಿ.
ಇದು ಬ್ಲಾಗ್ ಅಷ್ಟೊತ್ತಿಗೆ ಚಾಲು ಮಾಡಿ ಅಂತ ಹೇಳ್ದೆ.
ವ್ಲಾಗ್ ಈಗ ರಾತ್ರಿ ಆಗೈತೆ ನೋಡ್ರಿ, ಅವಾಗ ಚಲೋ ಮಾಡೀವ್ರಿ ನಾವು. ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡಕ್ಕೆ ಕುಂತಾರಿ ನಮ್ಮ ಮಮ್ಮಿಯಾರು. ಬರ್ರಿ.
ಸೌಂಡ್ ಬರ್ತಾನೆ.
ಈಗ ನೋಡ್ರಿ, ಇಷ್ಟು ರೊಟ್ಟಿ ಮಾಡ್ಯಾರಿ, ಮೆತ್ತಗ ಮಸ್ತಾಗಿ ಮಸ್ತಾಗಿ ಆಗ್ಯಾವ ನೋಡ್ರಿ ರೊಟ್ಟಿ.
ಹ್ಞೂ ಸೈತೆ.
ಈ ಕಡೆ ನಮ್ಮ ಅಕ್ಕ ಏನ್ ಮಾಡಕ್ ಕುಂತಕ್ಕ?
ಉದುರು ಬೇಳೆ ಪಲ್ಯ.
ಉದುರು ಬೇಳೆ ಪಲ್ಯ
ಹಾಕ್ಲಾರಂದೆ. ಹ್ಞೂ, ತಡಿ ತಡಿ, ಚಟಪಟ ಅಂದೆ.
ಪಲ್ಯ ಮಾಡಕ್ ಕುಂತಾರಿ.
ಜೀರಿಗೆ ಸಾಸಿವೆ.
ಈ ಕಡೆ ನಮ್ಮ ಅಪ್ಪಾಜಿ ಕುಂತಾರ ನೋಡ್ರಿ. ಆಯ್ ಮಾಡಪ್ಪಾಜಿ.
ಹಾಂ, ಎಲ್ಲರಿಗೂ. ನೀವೇನೋ ಅಡುಗೆ ಮಾಡಕತ್ತೀರ, ಸುಮ್ಮನೆ ಆಗ ನೋಡ್ಕೊಂತ ಕುಂತೀವಿ ನೋಡ್ರಿ.
ಮೆಲ್ಲಕ್ ಹಾಕು, ಮೆಲ್ಲಕ್ ಹಾಕು, ಮೆಲ್ಲಕ್ ಹಾಕು.
ಕೈ ಕೈ ಮ್ಯಾಗ ಹಿಡ್ದಾಕ ಹಾಕಿ.
ಹ್ಞೂ ಹ್ಞೂ ಬೇಡ.
ಇಲ್ಲಿ ಹಂಚಿನ ಮ್ಯಾಗ ಈಗೊಂದು ರೊಟ್ಟಿ ಹಾಕ್ಯಾರಿ, ಬೆನೆ ಹಾಕ ಬೆನೆ ಹಾಕತೈತಿ. ಈ ಕಡೆ ನಮ್ಮ ಅಕ್ಕ ಕಾಳು ಹಾಕಿಲ್ರಿ ಇದ್ರೊಳಗ.
ಜೋರಿಡು ಗ್ಯಾಸ್.
ಉದುರು ಬೇಳೆ.
ಉದ್ರ ಬ್ಯಾಳೆ, ಬ್ಯಾಳೆ ಅನ್ನ.
ಬ್ಯಾಳಿ.
ಹ್ಞೂ.
ಇಲ್ಲಿ ರೊಟ್ಟಿ ಮಸ್ತಾಗಿ ರೆಡಿ ಆಗ ಕುಂತಾವ್ರಿ ನೋಡ್ರಿ. ಆಯ್ ಮಾಡ್ ಮಮ್ಮಿ.
ಏ
ಮಮ್ಮಿ, ಉಪ್ಪು ಎಲ್ಲ ಹಾಕ್ಲಾ?
ಹಾಂ, ಹಾಕು ಉಪ್ಪು, ಖಾರ, ಅರ್ಶಿನ ಪುಡಿ, ಮಸಾಲೆ ಹಾಕು. ಮೊನ್ನೆ ಊರಿಗೆ ಹೋದ
ನಮ್ಮ ಮನೆಗೆ ರೊಟ್ಟಿ ಉಣ್ಣಾಕ ಎಲ್ಲಾರು ಬರ್ರಿ, ಬಿಸಿ ಬಿಸಿ ರೊಟ್ಟಿ ಉಣ್ಣಾಕ.
ಮೊನ್ನೆ ಊರಿಗೆ ಹೋದಾಗ ಕೊಟ್ಟಿಲ್ಲ ನಿಮ್ಮಮ್ಮ.
ಬ್ಯಾಳೆನ
ಹ್ಞೂ, ಬಾಯ್ ತುಂಬ ಉಪ್ಪು ಖಾರ ಹಾಕಿ ಮಾಡಿದ್ರೆ ಚಲೋ ಆಕ್ಕವು.
ಉಪ್ಪು ಕೇಳಿ ಎಷ್ಟು ಹಾಕ್ಬೇಕು?
ಹಾಕ್ಯಾಳ ನೋಡಿ. ಖಾರ ನೋಡಿ, ಮತ್ತೆ ಜಾಸ್ತಿ ಆದ್ರೆ
ಹಾಕು.
ಹಾಕು. ಹ್ಞೂ, ಸಾಕು ಬಿಡು.
ಒಂದು ಸ್ವಲ್ಪ ಹಾಕು.
ಅರ್ಶಿನ ಪುಡಿ, ಮಸಾಲೆ, ಉಪ್ಪು, ಖಾರ ಎಲ್ಲ ಹಾಕ್ಯಾರ್ರಿ. ಈಗ ಮಿಕ್ಸ್ ಮಾಡಕ್ ಕುಂತಾರ ನೋಡ್ರಿ. ಬರ್ರಿ, ಈಗ ನಮ್ಮ ಅಂತಕ ಹೊರಗಿನ ವಾತಾವರಣ ಹೇಗಿರ್ತಂತ ತೋರಿಸ್ತೀನಿ ರೀ ನಿಮ್ಗೆ. ನೋಡಿ, ಈಗೆಲ್ಲ ಕತ್ಲ ಆಗೈತ್ರಿ. ಎಂಟು ಗಂಟೆ ಎಂಟು ಗಂಟೆ ಹಿಂಗದರ ಆಗೈತ್ರಿ ಟೈಮ್ ನೋಡ್ರಿ. ಈಗ ನಾವು ರೊಟ್ಟಿ ಮಾಡಕ್ ಕುಂತೀವ್ರಿ. ಒಳಗ ಬಿಸಿ ಬಿಸಿಯಾಗಿ ರೊಟ್ಟಿ ಮಸ್ತಾಗಿ ರೆಡಿ ಆಗ ಕುಂತಾವು ನೋಡ್ರಿ.
ಬರ್ರೀಗ ಒಳಗೆ ಹೋಗೋಣ್ರಿ.
ಹ್ಞೂ.
ಹ್ಞೂ ಈಗ ಇದನ್ನೆಲ್ಲ ಹಾಕಿ ಸ್ವಲ್ಪ ಮ್ಯಾಗ ನೀರು ಹಾಕಿ ಕೊತ್ತಂಬರಿ ಹಾಕ್ಯಾರ ನೋಡ್ರಿ. ಇದು ಕುದಿಬೇಕ್ರಿ ಇದು ಮಸ್ತಾಗಿ. ದಪ್ಪ ದಪ್ಪಾಗಿ ಮಸ್ತಾಗಿ ಮೆತ್ತಗ ರೊಟ್ಟಿ ರೆಡಿಯಾಗಿ ಕುಂತಾವ್ರಿ ಇಲ್ಲೇ ನೋಡ್ರಿ.
ಯಾರು ಊಟಕ್ಕೆ ಬರೋರಿದ್ರೆ ಬರ್ರಿ ನಮ್ಮ ಮನೆಗೆ, ಹೌದಲ್ಲ?
ಮನೆಗೆ ಯಾರು ಬರ್ತಾರೆ ಬಡವ್ರ ಮನೆಗೆ ಅದು.
ಇದ್ರಾಗ ಹಾಕ್ಯಂಬ್ಳ.
ಹಾಂ, ಅಲ್ಲ ರೀ, ಊಟ ಮಾಡಕ್ಕೆ ಕರಿ.
ಹ್ಞೂ. ಮತ್ತು ಬಡವ್ರ ಮನೆಗೆ ಯಾರು ಬರ್ತಾರೆ ಉಣ್ಣಕ್ಕೆ? ಎಲ್ಲ ರೊಟ್ಟಿ ಪಲ್ಯ ಐತಿ.
ಅದ ರೊಟ್ಟಿ ಪಲ್ಯನ ಊಟ ಮಾಡಿ ಹೋಕ್ಕಾರ ಹಾಳ ಅಣ್ಣನ ಮನ್ಯಾಗ. ನಿಮ್ಮ ತಂಗಿ ನಿಮ್ಮ ತಂಗಿಯವ್ರನ್ನ ಕರಿ. ಹಾಂ,
ಎಲ್ಲ ನಮ್ಮ ತಂಗಿ ಅಂದರೆ ಅಕ್ಕ ಅಂದರೆ ಬಿಸಿ ರೊಟ್ಟಿ ಊಟ ಮಾಡೋಕೆ ಎಲ್ಲರೂ ಬರ್ರಿ. ಬಿಸಿ ರೊಟ್ಟಿ ಬ್ಯಾಳೆ.
ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಿ ಮತ್ತು ಹುಗ್ಗಿ ಹೋಳ್ಗೆ ಮಾಡಿ ಉಣಿಸ ಉಣಿಸ್ತಾರ, ರೊಟ್ಟಿ ಉಣಿಸ್ತಾರ.
ನಿಮ್ಮ ಮನೆಗೆ ಇದ್ದಿದ್ದು ಉಣ್ಣೋದು.
ರೊಟ್ಟಿ ಇಷ್ಟಪಡ್ತಾರನ್ನ.
ರೊಟ್ಟಿ ಮುಂದೆ ಯಾವ್ದು ಊಟ? ನೀನು ರೊಟ್ಟಿ ಊಟ ಯಾವುದೂ ಇಲ್ಲ. ಒಬ್ರು ಅಂದ್ರೆ ನಾವು ದಿವಸ ರೊಟ್ಟಿ ಉಂಡ್ರೆ ಬೇಸರ ಆಗಿಲ್ಲ ಅಂತೇಳಿ ಕಮೆಂಟ್ ಮಾಡಿದಾರಲ್ಲ.
ಹಾಂ, ಹೌದು.
ರೊಟ್ಟಿ ಪಲ್ಯನೇ ಇಷ್ಟ ನಮ್ಗೆ ಅಂತ ಹೇಳಿದ್ರು.
ಹ್ಞೂ, ಏನು ಮಾಡ್ಬೇಕ್ರಿ ಫ್ರೆಂಡ್ಸ, ನಾವು ಮೊದ್ಲು ಹಳ್ಳಿ ಜನ ಹಾಕಿವ್ರಿ, ನಮಗೆ ರೊಟ್ಟಿನ ಮೇನ್ ರೀ. ಇವತ್ತು ಐತಲ್ರಿ ಪಲಾವ್ ಮಾಡೀನ್ರಿ, ಉಣ್ಣಂಗಾಗಿಲ್ರಿ ಅದು.
ಹ್ಞೂ.
ಪಲಾವ್ ಮಾಡೀನ್ರಿ, ಊಟ ಮಾಡಿ ಹೊಟ್ಟೆನ ತುಂಬಿದಂಗೆ ಆಗಿಲ್ಲ.
ಅನ್ನ ಉಂಡ್ರೆ ಹೊಟ್ಟೆ ತುಂಬೋದು.
ಹಾಂ, ಮುಂಜಾನೆ ಒಂದು ಸ್ವಲ್ಪ ಬೇಸ್ರ ಆದಾಗ ಆಯ್ತು ರೊಟ್ಟಿ ಮಾಡಕ್ಕೆ, ಇರ್ಲಿ ಬಿಡ ಅಂತ ಸುಮ್ಮನೆ ಆದೆ. ಅದು ಈಗ ರೊಟ್ಟಿ ಬೇಕೇ ಬೇಕು ನೋಡ್ರಿ ನಮಗಂತ್ರ, ಬೇಕೇ ಬೇಕು ರೀ. ಅದನ್ನ ಸ್ವಲ್ಪ ಅಲ್ಲೇ ತಿರು.
ಮಿಕ್ಸಿ ಹಾಕ್ತೀನಿ ನಾನು.
ಹ್ಞೂ, ನುಚ್ಚುಬ್ಯಾಳಿ ಪಲ್ಯ ನೋಡ್ರಿ, ಸಿಂಪಲ್, ಏನು ಅನ್ಕೋಬಾರ್ದು.
ಈಗ ನೋಡ್ರಿ, ಒಂದು ಚಟ್ನಿ ಮಿಕ್ಸಿ ಹಾಕಿ ತೆಗಿಯಕತ್ತೀನಿ ಭರಣಿ ಒಳಗೆ.
ಅದು ಆಚೆ ಮಂದಿ ಗಟ್ಟಿ ಇತ್ತಲ್ಲ ಅದು, ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಒಂದು ಎರಡು ಸಲ ತಿರುಗಿಸ್ಬಿಟ್ರೆ ಹಾಕ್ಯಣಕ್ಕೆ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಇದು ಬ್ಯಾಳಿ ಬಂದ್ ಮಾಡಿ.
ಬಂದ್ ಮಾಡೇ ಬಿಡಲೆ.
ಹ್ಞೂ, ಬಂದ್ ಮಾಡ್ತಿರು.
ಹ್ಞೂ
ಈಗ ಅದ್ರಾಗ ಇದ್ದಿದ್ದು ಈಗ ಹಚ್ಕೊಂಡು ಉಣ್ಣಕ್ಕೆ ನಡಿತೈತೆ.
ಹ್ಞೂ ಚಲೋ ಐತ್ ನೋಡಮ್ಮಿ ಇದು.
ಹ್ಞೂ, ಚಟ್ನಿನ ಪಲ್ಯ ರೆಡಿ ಆಯ್ತಾನೆ.
ಪಲ್ಯ ಈಗ ಮಸ್ತಾಗಿ ರೆಡಿ ಐತ್ರಿ. ಅಲ್ಲಿನ ರೊಟ್ಟಿ ಮಾಡವದಾವ್ರಿ.
ಈಗೆಲ್ಲ ದಪ್ಪ ದಪ್ಪನ ಮಾಡ್ಕೊಟ್ಬಿಡ್ತೀನಿ
ನೋಡ್ರಿ.
ಹ್ಞೂ ಈಗ ನೋಡ್ರಿ ರೊಟ್ಟಿ.
ಹ್ಞೂ ಹೇಳ.
ಬಿಸಿ ಬಿಸಿ ರೊಟ್ಟಿ ಬ್ಯಾಳೆ. ಹ್ಞೂ
ಬ್ಯಾಳಿ ಉಣ್ ಚಟ್ನಿ. ಅಪ್ಪ ಈಗ ಊಟ ಮಾಡಕತ್ತೀರಾ?
ಹ್ಞೂ
ರೀ
ಹ್ಞೂ ಊಟ ಮಾಡೋಣ.
ಹ್ಞೂ.
ರೊಟ್ಟಿ ತಗೋ.
ಸರಿ.
ಹ್ಞೂ ತಗೋ.
ಹಾಂ, ಸುಡ್ತೈತಲ್ಲಪ್ಪ.
ಏ ಮುಟ್ಟೋಕ್ಕಾಗುತ್ತೆ?
ಅತ್ತ ಬಾ ಸುಪ್ರಲ್ಲಿ ಅಪ್ಪನ ಬಗಲ್ ಬಾ ಅಮ್ಮ.
ಸುಡು ಸುಡು.
ಆ ಬಂತರಿ.
ಹೆಸರು ಬೇಳೆ ಪಲ್ಯ ಹೆಂಗಾಗೈತಿ ಅಳ ರೀ.
ಹ್ಞೂ ಪಲ್ಯ ನೋಡಿದ್ರೆ ಗೊತ್ತಾಗುತ್ತೆ ಚಲೋ ಆಗೈತೆ.
ಹ್ಞೂ
ಘಮ ಘಮ ವಾಸನೆ.
ಹ್ಞೂ
ನಿನ್ನ ರೊಟ್ಟಿ ರೆಡಿ ಆಗಕತ್ತೈತವ, ಅದನ್ನ ಅದ್ರಾಗ ಉಣ್ಣು ಹಂಗೆ ಮಾಡ್ಕೊಡು.
ಹೆಂಗೈತಪ್ಪ?
ಪಲ್ಯ ಸೂಪರ್ ಆಗೈತೆ ನೋಡಿ.
ಸುಮ್ಮ ಹಂಗ ಒಂದು ಐದು ನಿಮಿಷ ನೆನೆ ಇಟ್ಟಲ್ಲ ಮಮ್ಮಿ, ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟಿದ್ದದು.
ಹ್ಞೂ ಹ್ಞೂ ಅದಕ್ಕೇನು ಭಾಳ ಐಟಮ್ಸ್ ಹಾಕಿಲ್ರಿ.
ಉದ್ರುಬೇಳೆ ಪಲ್ಯ, ಬಿಸಿ ರೊಟ್ಟಿ, ಮೂಲಂಗಿ ತಪ್ಪಲ, ಚಟ್ನಿ ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಮೂಲಂಗಿ ತಪ್ಪಲ.
ಎಲ್ಲ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಸಿದ್ದು ಬಾ, ಊಟ ಮಾಡ ಬಾ.
ಇದು ನಮ್ಮ ಸುಪ್ರಿಯಾನ್ ರೊಟ್ಟಿ ರೀ, ಈಗ ರೆಡಿ ಆತು.
ಹ್ಞೂ ಇನ್ನು ಸಿತ್ತಂದು ರೊಟ್ಟಿಲ್ಲ, ಇದನ್ನು ಸಿದ್ಧಗ ಸಣ್ಣದೊಂದು
ಹಾಂ, ಇದು ಇದು ಸಿದ್ಧದ್ರಿ.
ಸ್ವಲ್ಪ ಹಿಂಗೆ ಉಣ್ಣಾಗ ಉಣ್ಣ ಉಣ್ಣ ಹೊತ್ನ್ಯಾಗ ಐತಲ್ರಿ ಫ್ರೆಂಡ್ಸ, ನಾನು ದಪ್ಪನೂ ಮಾಡ್ತೀನಿ ರೀ. ತಡಿ ಅಡಿಸ್ಕೊಟ್ಟು ಹ್ಞೂ ಹೊರ್ಗುಟ್ಕೆನ
ಹ್ಞೂ ಸುರ್ತೈತಿ.
ಬ್ಯಾನಿಗಳಿಗೆ ಹೋಗ್ಬಿಡು.
Bye friends.
ನೋಡ್ರಿ. ಹಾಂ ಅಪ್ಪಾಜಿ ಕುಂತ
ನಮ್ಮ ಸಾಹೇಬ್ರು ಬಂದ್ರಿ ಈಗ. ಆಯ್ ಮಾಡ್ಸಿದ್ದು.
ಕುಂತಗ ಅಪ್ಪಾಜಿ ಕುಂತ ಹಂಚಿನ ಮ್ಯಾಗ ಹಾಕಿನ ಕುಂತಗ ಬಿಸಿದು ಉಣ್ಣಂತೆ ಕುಂತಗಪ್ಪ ಪುಟ್ಟ.
ಸಿದ್ದಂದು ತೋರ್ಸಂತಂತ ಚಲ್ ಮಾಡಲಿ.
ಏತಕ್ಕೆ ಮುಖ ಸಪ್ಪಗೆ ಆಗಿದೆ ಮಮ್ಮಿ? ನಿನ್ ಮಕ ನಿನ್ ಮಗ ಯಾಕೆ ಮುಖ ಏಕಂಗ ಮಾಡಿರ್ತೀನಲ್ಲ?
ನೀವೇನಾರು ಮಾಡಿರ್ತೀರಿ, ಸಪ್ಪಗೈತಿ. ನೀವೇ ಕಮ್ಮಿ ಇದ್ದೀರಿ. ಹಾಂ, ಎಲ್ಟು ಟಿ ವಿ ಹಚ್ಚನ್ರಿ ಅವ, ಅದ್ರ ಬಗ್ಗೆ ಮಾತಾಡ್ಕತ್ತೀನಿ. ಡ್ರೈವರ್.
ಟೇಬಲ್ ಮ್ಯಾಗ.
ಹ್ಞೂ.
ಇದಪ್ಪಗನ್ ಮಮ್ಮಿ ರೊಟ್ಟಿ.
ಹ್ಞೂ, ಅಪ್ಪಗೆ ನೋಡು.
ದಿನ ರೊಟ್ಟಿ ಪಲ್ಯ ಅನ್ಕೊಂತಾರೆ ನಮ್ಮ ಫ್ರೆಂಡ್ಸ್ ಅಲ್ಲಪ್ಪ.
ಹ್ಞೂ, ಅಂತ ರೊಟ್ಟಿ ಪಲ್ಯ ಇರ್ಲಿಕ್ಕೆ ನಡೀದಿಲ್ಲ ನಮ್ಮ.
ನಮ್ಮ ಅಪ್ಪಾಜಿಯರಿಗೆ ನಮ್ಗೆ ರೊಟ್ಟಿ ಪಲ್ಯ ಇರಲೇಬೇಕ್ರಿ. ಹ್ಞೂ, ನಾವು ರಾತ್ರಿ ಹೊತ್ತು ಹಿಂಗ ಊಟ ಮಾಡ್ತೀವಿ ಫ್ರೆಂಡ್ಸ.
ಇವ್ರೇನು ಉಸುರು ಅಡಿ ಮುಂದೆ ಕುಂತ್ಕೊಂಡು ಉಣ್ತಾರ ಅಂತ ಅನ್ಬೇಡ್ರಿ. ಬಿಸಿ ಬಿಸಿ ರೊಟ್ಟಿ ಮಾಡಕ್ಕೆ ಹತ್ತಿದ್ರಪ್ಪ ಅಂದ್ರೆ ಇಲ್ಲೇ ಕುಂತ್ಕೊಂಡು ಉಂಡ್ಬಿಡ್ತಾರೆ ಎಲ್ಲರೂ.
ರಾತ್ರಿ ಹಂಗಾರಿ ನಾವು
ಹ್ಞೂ
ರೊಟ್ಟಿ ಅಂತಲ್ಲ, ಏನೇ ಇರಲಿ.
ಡೈಲಿ.
ಹ್ಞೂ
ಹಾಂ, ಏನೇ ಇರಲಿ ಪ್ರತಿಯೊಂದು.
ಎಲ್ಲರೂ ಇಲ್ಲೇ ಕುಂತ್ಕೊಂಡು ಉಂಡ್ಬಿಟ್ರೆ ಒಂದು ಅದೊಂದು ಇದನ್ನ ಬೇರೆ ರೀ ಖುಷಿ.
ಹ್ಞೂ ಹ್ಞೂ
ಒಟ್ಟು ಇನ್ನೂ ಹೆಚ್ಚು ಹೆಚ್ಚಿಗೆ ಉಣ್ಬೇಕು ಅನ್ಸುತ್ತೆ.
ಹ್ಞೂ, ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಅಲ್ಲೆಲ್ಲ ಅಡುಗೆ ಐತ್ರಿ.
ಹ್ಞೂ ಈಗ ಸೌಮ್ಯನ ನೋಡ್ರಿ ಎರಡು ರೊಟ್ಟಿ.
ನನಗೆ ತೆಳ್ಳನು ಮಾಡವ.
ಹ್ಞೂ.
ನೋಡ್ರಿ, ಇಷ್ಟು ಹಿಟ್ನ್ಯಾಗ ಒಂದ ರೊಟ್ಟಿ ರೀ ನಮಗೆ. ನಮ್ಮ ಮಮ್ಮಿಯಾರಾದ್ರೆ ಅಲ್ಲಿ ತೆಳಗದವಲ್ರಿ, ಅವ್ನು ತಿಂತಾರ್ರಿ.
ದಪ್ಪ
ನಮ್ಗಾದ್ರೆ ಇವು ರೀ.
ದಪ್ಪನು ಚಂದ ಬಿಸಿ ರೊಟ್ಟಿದ್ದ ಹೊಟ್ಟೆ ತುಂಬ ಊಟ ಮಾಡ್ರಿ, ಗಟ್ಟೆಕ್ಕೆ. ರೊಟ್ಟಿ ಉಂಡ್ರೆ ಗಟ್ಟಿ ಆಕ್ಕಾರವ ಎಲ್ಲ.
ನೀನುವ?
ನಾನು ಉಣ್ತೀನಿ, ನಾನು ಉಣ್ತೀನಿ, ಎಲ್ಲರೂ. ರೊಟ್ಟಿ ಅಂದ್ರೆ
ಗಟ್ಟಿ ಮುಟ್ಟು.
ಹಾಂ.
ನನ್ನ ರೊಟ್ಟಿ ಈಗ ರೆಡಿಯಾಗಿದೆ. ಎಲ್ಲರೂ ಊಟ ಮಾಡೋಕ್ಕೆ ಬನ್ನಿ ನಮ್ಮ ಮನೆಗೆ.
ನಮ್ಮ ಸಮ್ಯಾನ್ ರೊಟ್ಟಿ ನೋಡ್ರಿ.
ಬೇದ್ರಿ ಅಲ್ಲಿ ಪುಟ್ಟ್ಯಾಕ ಹಾಕ್ಬಿಡು, ನಾ ತಗೊಂತೀನಿ.
ಇಲ್ಲ, ಪ್ಲೇಟ್.
ಪಲ್ಯ ಹಚ್ಕೊಂಬಮ್ಮ.
ಪ್ಲೇಟ್ ಕೊಡ್ತೀನಿ.
ಹ್ಞೂ, ಅಲ್ಲೇ ಪಲ್ಯ ಹಚ್ಕಿ.
ಹಾವು ಸುಡ್ತೈತ್ರಿ. ಬರ್ರಿ, ಪಲ್ಯ ಹಚ್ಕೊಳಣ. ನೀವು ಈ ಥರ ಯಾರು ನಿಮ್ಮ ಮನೆಯೊಳಗಾರು ಬಿಸಿ ಬಿಸಿ ರೊಟ್ಟಿ ಪಲ್ಯ ಎಲ್ಲ ಉಣ್ತೀರಿ, ನಮ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಕಾಳು ಇದು ಬ್ಯಾಳೆ ಪಲ್ಯ ರೊಟ್ಟಿ. ಹಾಂ, ಈ ಥರ ಬ್ಯಾಳೆ ಪಲ್ಯ ರೊಟ್ಟಿ ಸುಡ್ತೈತ್ರಿ.
ನೋಡ್ರಿ, ಊಟ ಮಾಡಕತ್ತಾಳ. ರೊಟ್ಟಿ ರೆಡಿ ಆತು, ಬಂದ್ ಮಾಡಿಬಿಡ್ತೀನಿ ರೀ ಗ್ಯಾಸ್.
ಬಿಸಿ ಬಿಸಿ. ಮಮ್ಮಿ ಮಾಡಿಚ್ ಕೊಡ.
ಹ್ಞೂ, ತಡಿ ಹ್ಞೂ ತಡಿವ, ಕೈ ಸುಡ್ತೈತಿ.
ಹಾಂ,
ಹ್ಞೂ, ಅನ್ಸು ಹುಷಾರ ಯವ್ವ.
ಮತ್ತೆ ಕೈ ಮ್ಯಾಗ ಹಾಕ್ಕೊಂಬಿಟ್ಟಂದ್ರ.
ಹ್ಞೂ
ನೋಡ್ರಿ ಊಟ.
ಹ್ಞೂ ತಡಿ. ಒಂದು ಚಟ್ನಿ, ಗುರೆಳ್ಳು ಪುಡಿ, ಉದ್ರಬೇಳೆ ಪಲ್ಯ.
ರೊಟ್ಟಿ.
ಹ್ಞೂ,
ಹ್ಞೂ
ರೊಟ್ಟಿ ಮೆತ್ತಗಾಗ್ಯಾವಿಲ್ಲ
ಹ್ಞೂ
ಅನ್ಸದ್ ಬಿಸಿ ಐತೆ ಅದಕ್ಕೆ.
ಹ್ಞೂ ಹ್ಞೂ ಒಳಗಿನ ಮಮ್ಮಿ ಹೆಂಗೆ ಗೊತ್ತಾವ?
ಹ್ಞೂ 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 ಹೊಳ್ಳಿ ಊಟ ಮಾಡಿಂದ ನಿಮಗೆ ಸಿಗ್ತೀವಿ ರೀ.
ಹಂಗೆ ಸಿಗ್ತೀವಿ.
ಊಟ ಆತು. ನಮ್ಮ ಯಜಮಾನ್ರು ಅಡ್ಡಾಡಕತ್ತಾರ, ನಂದು ಊಟ ಆತು. ಎಲ್ಲರೂ ಮಂದಿ ಮಕ್ಕಂದಾರ್ರಿ ಆಗಲ್ಲೇ. ಈಗ ರಜೆ ಇರ್ತಾರಲ್ರಿ ಇಲ್ಲೆಲ್ಲ, ಹಂಗಾಗಿ ಇವ್ರು ಇನ್ನೂ ಇದ್ದಿರ್ತಾರೆ, ಏನು ಭಯ ಇರಲ್ರಿ ನಮ್ಗೆ. ಮುಂಜಾನೆ ಅಂತೂ ಜಲ್ದಿನೇ ಇದ್ದಿರ್ತಾರೆ ನೋಡ್ರಿ, ಹೌದಿಲ್ಲ? ಹ್ಞೂ, ಅಲ್ಲ ರೀ.